Hi hello, welcome back to Chessy Vlogs. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೈಸ್, ಇವತ್ತು ನಮ್ಮ ಹೊಸ ಮನೆಯಲ್ಲಿ ಫಸ್ಟ್ ಲಾಗು, ಹಂಗೆ ಫಸ್ಟ್ ಫೆಸ್ಟಿವಲ್, ಅಂದರೆ ಫಸ್ಟ್ ಹಬ್ಬ ನಾವು ಈ ಮನೆಗೆ ಶಿಫ್ಟ್ ಆದಮೇಲೆ ಬಂದಿರೋದು ಅದೇ ಏಕಾದಶಿ. ನಾವು ಇವತ್ತು ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಅದಕ್ಕೆ ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಬೇಕಾಗಿತ್ತು, ಬಟ್ ನನಗೆ ತುಂಬಾ ಕೆಲಸ ಇತ್ತು. ಚೆಸ್ಸಿನ ಮ್ಯಾನೇಜ್ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋದಷ್ಟು ಲೇಟ್ ಆಯಿತು. ಇವಾಗ ಆಲ್ರೆಡಿ ಟೆನ್ ತರ್ಟಿ ಆಗಿದೆ. ಪೂಜೆ ಎಲ್ಲ ಮುಗೀತು, ಮನೆಯೆಲ್ಲ ಫುಲ್ ಸ್ನಾನ ಎಲ್ಲರೂ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆಲ್ಲ ನಾವು ಇವಾಗ ಹಬ್ಬದ ದಿನವೇ ನಾನೆಲ್ಲ ಮಾಡ್ಕೊಳ್ಳೋದು, ಮುಂಚೆ ದಿನ ಏನೂ ಮಾಡ್ಕೊಳ್ಳಲ್ಲ. ಪೂಜೆ ಎಲ್ಲ ಮಾಡಿದಾಯಿತು. ಇವತ್ತೆಲ್ಲ ಹೆಡೆಗೆಲ್ಲ ಹಾಕ್ಬೇಕೆಲ್ಲ ಗೈಸ್, ತಂಬಿಟ್ಟೆಲ್ಲ ಮಾಡಿಬಿಟ್ಟು ಅದೆಲ್ಲ ಸಾಯಂಕಾಲ ಮಾಡೋದು. ಬಟ್ because ಎಲ್ಲರಿಗೂ ಗೊತ್ತೇ ಇರುತ್ತೆ ಏಕಾದಶಿ ಹಬ್ಬ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಅದೇ ಥರನೇ ನಾನೆಲ್ಲ ರೆಡಿ ಮಾಡಿಕೊಟ್ಟೆ ದೇವ್ರ ಮನೆಯಲ್ಲಿ. ಕನ್ನ ಎಲ್ಲ ಪೂಜೆ ಮಾಡಿ ದೀಪ ಅಂಟಿಸಿದ್ದಾರೆ ಅಷ್ಟೇ, ಕಾಯಿ ಹೊಡಿಲಿಲ್ಲ. ಕಾಯೆಲ್ಲ ಸಾಯಂಕಾಲ ಹೊಡೆಯೋದು. ಎಡೆಗೆಲ್ಲ ಮಾಡಿ ಹಾಕಿದ್ಮೇಲೆ, ಎಡೆ ಹಾಕಿದ್ಮೇಲೆ ಕಾಯಿ ಹೊಡಿತೀನಿ. ಜಸ್ಟ್ ಇವಾಗ ದೀಪ ಅಂಟಿಸ್ಬಿಟ್ಟು ಧೂಪ ಹಾಕ್ತಾಯಿದ್ದಾರೆ ಕನ್ನ. ಗೈಸ್, ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ರೆಡಿ ಆಗಿದ್ದೀವಿ. ನಾನು, ಚೆಸ್ಸಿ, ಪ್ರೀತಮು, ಕನ್ನ. ಮೋನುಷ ಅಣ್ಣ ಕೆಲ್ಸಕ್ಕೆ ಹೋಗಿದ್ದಾರೆ, ಬಂದಿಲ್ಲ. ಅವ್ರು ಮಧ್ಯಾಹ್ನ ಮೇಲೆ ಬರ್ತಾರಂತೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಹೌದು, ಫಸ್ಟ್ ನಮ್ಮ ದೇವ್ರ ಮನೇಲಿ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾ ಇಟ್ಟು. ಬೆಳಗ್ಗೆ ಎಲ್ಲ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕಿದ್ದೆ, ಬಟ್ ಶಶ್ವಿತ್ ಆಲ್ರೆಡಿ ಅಲ್ಸ್ಬಿಟ್ಟಿದ್ದಾಳೆ. ಬಂದು ನಾನು ಹಾಕಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಸ್ಬಿಟ್ಟಿದ್ದಾಳೆ. ತೋರಣ ಕಟ್ಟಿದ್ದಾಯಿತು, ಹೂವೆಲ್ಲ ಹಾಕಿದ್ದಾಯಿತು. ಇವಾಗ ಬನ್ನಿ. ಹಾಯ್, ನೋಡಿ ನಮ್ಮ ದೇವ್ರ ಮನೆಯಲ್ಲಿ ಫುಲ್ ಎಲ್ಲ ರೆಡಿ ಮಾಡಿ ದೀಪ ಅಂಟಿಸಿದ್ದಾಯ್ತು. ದೇವ್ರ ಮನೆಯಲ್ಲೇ ಗೈಸ್ ತುಂಬ ಲೇಟಾಗಿ ಹೋಗುತ್ತೆ. ಇಲ್ಲಿ ಅವರೇ ಶಿವ ಶಿವಪಾರ್ವತಿದು ಕೊಟ್ಟಿದ್ರು, ಅದು ದಾ ಮೊಳೆಗಳಿತ್ತು, ಅದಕ್ಕೆ ದಾರ ಕಟ್ಬಿಟ್ಟು ಆ ಥರ ಹೂವು ಹಾಕಿದ್ದೀವಿ. Because made full ಬಿಡಬೇಕಂದ್ರೆ ಜಾಸ್ತಿ ಹೂ ಬೇಕಲ್ಲ, ಅದಕ್ಕೆ ಸಿಂಪಲಾಗಿ ಇಟ್ಟಿದ್ದೀನಿ. ಗಜ್ಜೆ ವಸ್ತ್ರ ಮಾತ್ರ ಹಾಕಿದೆ ಅಮ್ಮಂಗ ಶಿವಪಾರ್ವತಿಗೆ. ನೋಡಿದೆ. ಇದು ನಮ್ಮ ದೇವ್ರ ಮನೆ ಎಲ್ಲ ಆಯಿತು ಸಾಯಂಕಾಲ. ಇದು ಕೆಳಗಡೆ ಕ್ಲೋಸ್ ಕೊಟ್ಟಿಲ್ಲ ಗೈಸ್, ಇದೊಂದು ಇದು ಇಷ್ಟ ಆಗ್ತಾ ಇಲ್ಲ. ಕ್ಲೋಸ್ ಇದು ಚೆನ್ನಾಗಿರೋದು. ನಾನು ದಾರ ಕಟ್ಕೊಂಡಿದ್ದೀನಿ, ಇದಕ್ಕೆ ಸ್ಕ್ರೀನ್ ಟೈಪ್ ಏನಾದರೂ ಹಾಕೋಣ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಫ್ರೀ ಇಲ್ಲ, ಸಾಯಂಕಾಲ ಒಳಗಡೆ ರೆಡಿ ಮಾಡ್ಕೊತೀನಿ ಅದನ್ನು. ಇದು ದೇವ್ರ ಮನೆ ಬಾಗಿಲಿಗೆ ಹಾಕಿರೋದು ಅಷ್ಟೇ. ಇವಾಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ದೇವಸ್ಥಾನ ಹತ್ರ ಬಂದ್ವಿ. ಒಳಗಡೆ ಎಲ್ಲ ವಿಡಿಯೋ ಮಾಡೋಕೆ ಅಲ್ಲೇ ಇರಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಇದು ಬಾಬಾ ಟೆಂಪಲ್. ಅದೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಒಳಗಡೆ ಫೋನ್ ಅಲ್ಲೋ ಇಲ್ಲ ಗೈಸ್, ಆಚೆಗೆ ಬಂದ್ಮೇಲೆ ತೋರಿಸ್ತೀನಿ. ದರ್ಶನ ಎಲ್ಲ ಮಾಡ್ಕೊಂಡು ಕಾಯಲ್ಲಿ ಓಡಿಸ್ಕೊಂಡು ಆಚೆ ಬಂದ್ವಿ ಗೈಸ್. ಪ್ರಸಾದ ಕೊಟ್ಟರು. ಉಪವಾಸ ಹೌದು, ನಾಳೆ ತನಕ ಏನೂ ತಿನ್ನಂಗಿಲ್ಲ. ಇದು ಏಕಾದಶಿ ಹಬ್ಬ ಎರಡು ದಿನ ಬರುತ್ತಲ್ಲ, ನಾಳೆ ತನಕ ಏನೂ ತಿನ್ನಂಗಿಲ್ಲ, ಉಪವಾಸ. ಇಲ್ಲಿ ಕೇಸರಿ ಬಾತ್ ಕೊಟ್ಟರು. ನಾನು ಕನ್ನ ಸ್ವಲ್ಪ ತಿಂದ್ವಿ. ನಾನು ಕನ್ನ ಮಾತ್ರ ಉಪವಾಸ ಇರೋದು, ಮಕ್ಕಳಿಲ್ಲ. ಆಯ್ತು, ಇನ್ನು ಹೋಗ್ತಾ ಇದೀವಿ ಮನೆಗೆ. ಚೆಸಿ ಬಾಬಾ ದೇವಸ್ಥಾನ ಇಲ್ಲೇ ಪಕ್ಕದಲ್ಲಿದ್ರೆ ಬಿಸ್ಕೆಟ್ ಬಗ್ಗೆ ಎತ್ಕೊಂಡ್ಬಿಟ್ಲು ಗೈಸ್ ನಮ್ಮ ಚೆಸಿ. ಪ್ರೀತಮ್ ಎತ್ಕೊಂಡು ತಿಂತಾ ಇದ್ದಾನೆ. ನಾವು ಹೋಗ್ಬೇಕು ಇವಾಗ, ಬನ್ನಿ ಹೋಗೋಣ ಮನೆಗೆ.
ನಾನು ರವೆ ಉಂಡೆ ಮಾಡಬೇಕಾದ್ರೆ ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ ಗೈಸ್. ರವೆ ಉಂಡೆ ಎಲ್ಲ ಮಾಡಿದ್ದಾಯಿತು ನೋಡಿ, ಪ್ಲೇಟ್ಸಲ್ಲೆಲ್ಲ ಒಣಗಕ್ಕೆ ಬಿಟ್ಟಿದ್ದೀವಿ. Because ರವೆ ಉಂಡೆ ಅದು ತ್ಯಾವ ಇರುತ್ತೆ, ಉಂಡೆ ಮೇಲೆ ಉಂಡೆ ಇಟ್ಟರೆ ಕೆಳಗಡೆ ಉಂಡೆಗಳೆಲ್ಲ ಪ್ರೆಸ್ ಆಗೋಗುತ್ತೆ. ಅದರಿಂದ ನಾವು ಆ ಥರ ತಟ್ಟೆಗಳಲ್ಲಿ ಒಣಗಿಸ್ತಾ ಇದ್ವಿ. ಇನ್ನೆರಡು ತಟ್ಟೆ ಇದೆ, ಅದು ಒಳಗಡೆ ಇತ್ತು, ಎರಡು ತಟ್ಟೆ ಆಚೆ ಇಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ತಂಬಿಟ್ಟು ಮಾಡ್ತಾಯಿದ್ದೀವಿ. ಅಕ್ಕಿ ಹಸಿಟ್ಟಿಂದ ಮಾಡ್ತಾರೆ ತಂಬಿಟ್ಟು, ಅದು ಮಾಡ್ತಾಯಿದ್ವಿ. ಕಡಲೆಬೀಜ ಎಲ್ಲ ಹಾಕ್ಬಿಟ್ಟು ಎಲ್ಲರೂ ಮಾಡೋ ಥರನೇ ಗೈಸ್ ನಾನು ಮಾಡೋದು, ಸ್ಪೆಷಲ್ ಏನಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲನೂ. ಇಯರ್ ಇಯರು ಅಮ್ಮ ಬಂದು ಮಾಡಿಕೊಡೋರು ನನಗೆ. ನಾನು ಇದ್ರ ಕಡೆ ತಲೆ ಇದ್ರ ಕಡೆ ಎಲ್ಲ ತಲೆನೇ ಹಾಕ್ತಾಯಿರಲಿಲ್ಲ, ಎಲ್ಲ ಅಮ್ಮನೇ ಮಾಡ್ತಾಯಿದ್ರು. ಬಟ್ ಈ ಸರಿ ಅಮ್ಮ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅಮ್ಮ ಬರಲಿಲ್ಲ ಹಬ್ಬಕ್ಕೆ. ಅದಕ್ಕೆ ನಾನು ಅನಿತಕ್ಕ ಮನುಷ್ಯ ಮೂರು ಜನ ಕುತ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನು ಬೆಲ್ಲದ ಪಾಕೆಲ್ಲ ಕನ್ನ ಮಾಡಿ ಬಿಸಿ ಮಾಡಿಕೊಡ್ತಾಯಿದ್ರು, ನಾವು ಕುತ್ಕೊಂಡು ಉಂಡೆ ಕಟ್ತಾಯಿದ್ವಿ. ಹಬ್ಬ ನನ್ನ ಕೈಯಂತೂ ತುಂಬಾ ರೆಡ್ಡಿಗೆ ಹೋಗಿತ್ತು ಗೈಸ್. ಅಭ್ಯಾಸ ಇರಲಿಲ್ವಲ್ಲ ಬಿಸಿ, ಅಷ್ಟೊಂದು ಬಿಸಿದೆಲ್ಲ ಉಂಡೆ ಮಾಡೋದೆಲ್ಲ ನನಗೆ ಕೈ ತಡಿಸ್ಲಿಲ್ಲ ಬಿಸಿನ, ಫುಲ್ ರೆಡ್ಡಾಗಿತ್ತು ಕೈಯೆಲ್ಲ. ರವೆ ಉಂಡೆನೂ ಬಿಸಿ ಬಿಸಿನೇ ಕಟ್ಟಬೇಕು, ಈ ತಂಬಿಟ್ಟೂ ಬಿಸಿ ಬಿಸಿನೇ ಕಟ್ಟಬೇಕಲ್ವ, ಅದರಿಂದ ರೆಡ್ಡಿಗಾಗಿತ್ತು. ನನಗಂತಾನೆ ಅಲ್ಲ, ಅವರಿಬ್ರಿಗೂ ಸೇಮ್ ಅದೇ ಥರ ರೆಡ್ಡಿಗಾಗಿತ್ತು, ಮೋನುಷಾಗೆ ಅನಿತಾ ಅಕ್ಕಗೆ. ಇನ್ನು ಆಲ್ಮೋಸ್ಟ್ ಅಲ್ಲಿ ಮುಗೀತು ಗೈಸ್ ತಂಬಿಟ್ಟು ಮಾಡಿದ್ದು.
ಗೈಸ್ ತಂಬಿಟ್ಟು ರವೆ ಉಂಡೆ ಎಲ್ಲ ಮಾಡಿದ್ದಾಯಿತು ಪ್ರಸಾದಕ್ಕೆ. ಇವಾಗ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅನ್ನ ಹಲಸಿನಕಾಯಿ ಕೊಯ್ತಾ ಇದ್ದಾರೆ. ಕನ್ನನೂ ಅನಿತಾ ಅಕ್ಕ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ.
ಹೀರಿಕೊಳ್ಳುತ್ತಿರೋ ಮುತ್ತಿಕೊಳ್ಳುವಿಕೆ
ಇದೆಲ್ಲ ಎಡೆಗೆ ಹಾಕೋದು. ನಾನೆಲ್ಲ ಒಂದೇ ಇದರಲ್ಲೇ ಹಾಕ್ಕೊಂಬಿಟ್ಟೆ.
ಊಹೆ ಸರಿಯಾಗಿದ್ದರೆ
ಸುಮ್ಮನೆ ಎಲ್ಲ ಸಪ್ರೇಟ್ ಸಪ್ರೇಟ್ ಅಷ್ಟೊಂದು ಬೌಲ್ಗಳಲ್ಲಿ ಏನಕ್ಕೆ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಒಂದರಲ್ಲೇ ಹಾಕ್ಕೊಳ್ತಾ ಇದ್ದೀವಿ.
ಹುಡುಕ್ತಾ ಹುಡುಕ್ತಾ ಹುಳುವಿನ ಹತ್ರಕ್ಕೆ ಹೋಗ್ತಾ ಇದ್ದೀನಿ.
ಹಲಸಿನಕಾಯಿ ಅನ್ನ ಬರ್ತಾ ಆಫೀಸಿಂದ ತೊಗೊಂಬಂದರು. ಇನ್ನು ಅಷ್ಟೇ ಗೈಸ್, ಎಲ್ಲ ಇದೆಲ್ಲ ಕಟ್ ಮಾಡಿಬಿಟ್ಟು ಎತ್ಬಿಟ್ಟು ಕಸ ಗುಡಿಸ್ಬಿಟ್ಟು ರೆಡಿ ಆಗಬೇಕಿನ್ನು. ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ ಫೈವ್ ತರ್ಟಿ ಆಗಿದೆ. ಸಿಕ್ಸ್ ಓ ಕ್ಲಾಕ್ಗೆ ಎಡೆ ಹಾಕ್ಬಿಟ್ಟು ಪೂಜೆ ಮಾಡಬೇಕಾಗಿರೋದು. ಅಷ್ಟೊತ್ತಿಗೆ ರೆಡಿ ಆಗಿಬಿಟ್ರೆ ಆಯಿತು.
ಕನ್ನ ಆ ಲೈಟ್ ಆಫ್ ಮಾಡಿಬಿಡೆ. ಹಾಂ, ಇವಾಗ ನೀಟಾಗಿ ಕಾಣಿಸುತ್ತೆ ನೋಡು.
ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದು, ಇಕ್ಕಟ್ಟು. ಅಲ್ಲಿಗಿಂತ ಇದು ಸ್ವಲ್ಪ ಬೆಸ್ಟ್ ಅಲ್ಲ ಕಣ್ಣ?
ಇನ್ನೇನು ಮತ್ತೆ?
ನಿಮ್ಮ ಕಣ್ಣಾಗೆ ವಿಡಿಯೋ ಮಾಡಿ ಅಂತ ಕೊಟ್ರೆ ಯಾರು ಸಾಹಸ ಮಾಡ್ತಾ ಇದ್ರು ವಿಡಿಯೋ ಮಾಡೋಕೆ, ಅದು ಯಾಕೋ ಗೊತ್ತಿಲ್ಲ. ಏನೇ ಏನ್ ಬರೀ ಪ್ರಸಾದ ಝೂಮ್ ಮಾಡ್ತಾ ಇದೆಯೇನು? ಗ್ರೇಪ್ಸ್ ಕೊಟ್ಟಿಲ್ಲ ಇಲ್ಲಿ.
ಸಾಕು, ಐದಾಯ್ತಲ್ಲ. ಹ್ಞೂ
ಹ್ಮ್ ಹ್ಮ್ ಎಲ್ಲರೂ ಅನ್ಕೋಬೋದು ಇದೇನು ಕಡಲೆ ಬೀಜ ಎಲ್ಲ ಹಾಕ್ತಾ ಇದಾರೆ ಅಂತ. ಇವತ್ತು ಸಪ್ಪೆ ಉಪವಾಸ ಅಂತ ಹೇಳ್ಬಿಟ್ಟು ನಮ್ಮ ಸೈಡಲ್ಲಿ ಹೆಂಗೆ ಮಾಡೋದು, ಹಂಗೆ ಸ್ವಲ್ಪ ಅಕ್ಕಿನೂ ನೆನೆ ಹಾಕಿ ಮತ್ತೆ ಇದೇನಿದು ಹೆಸರು ಬೇಳೆನೂ ನೆನೆ ಹಾಕಿ ಇದಕ್ಕೆ ಸಾಲ್ಟ್ ಇಲ್ದಿರ ಎಡೆಗಿಕ್ಬೇಕು. ಅದೇ ಥರ ನಾನು ಮಾಡ್ತಾ ಇದ್ದೀನಿ. ಈ ಪಪ್ತಿ ಎಲ್ಲ ನಮ್ಮ ಅತ್ತೆ ಮಾವ ಯಾವ ಥರ ಮಾಡ್ಕೊಂಡು ಅದೇ ಥರ ನಾನು ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನೇನು ಸಪ್ರೇಟ್ ಬೇರೆ ಥರನೂ ಅಭ್ಯಾಸ ಮಾಡ್ಕೊಂಡಿಲ್ಲ, ಹಂಗಂತ ಅವ್ರು ಮಾಡ್ತಾ ಇರೋದು ಬಿಟ್ಟಿಲ್ಲ. ನಮ್ಮ ಅತ್ತೆ ಮಾವ ಯಾವ ಥರ ಮಾಡ್ಕೊಂಬಂದ್ರು ಅದೇ ಥರ ನಮ್ಮ ಕನ್ನ ಹೇಳಿದ್ರು ನನಗೆ, ಅದೇ ಥರ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನಾನು ಡಿಫ್ರೆಂಟಾಗಿ ಏನೂ ಟ್ರೈ ಮಾಡ್ತಾ ಇಲ್ಲ ಅಲ್ವಾ ಕನ್ನ?
ಹ್ಞೂ ಹ್ಞೂ
ಹಾಗೆ ಮಾಡ್ತಾ ಇದ್ದೀನಾ? ಮಾತಾಡ್ ಪರವಾಗಿಲ್ಲ.
ಹ್ಞೂ
ನಮ್ಮ ಕನ್ನಾಗ ಸ್ವಲ್ಪ ವಿಡಿಯೋ ಆನಲ್ಲಿದ್ರೆ ನಾಚಿಕೆ ಮಾತಾಡೋಕ್ಕೆ. ಈಗ ಸೈಡಾಗಿ ಇಟ್ಟಿದ್ದೆಲ್ಲ ಆಯಿತು. ನೀರು ಆಲ್ರೆಡಿ ಬೆಳಗ್ಗೆನೇ ಇಟ್ಟಿದ್ದೀನಿ, ನೀರು ಇದಕ್ಕೆ ಅವಶ್ಯಕತೆ ಇಲ್ಲ. ಇನ್ನು ಇವಾಗ ಅನ್ನ ಬಂದ್ಬಿಟ್ಟು ಕಾಯಿ ಹೊಡಿತಾರೆ. ಇಷ್ಟೇ ಎಡೆಗೆಲ್ಲ ಇಟ್ಟಿದ್ದಾಯಿತು. ಹಲಸಿನ ತೊಡೆ, ಬನಾನ, ಮತ್ತು ಇದು ಪಪ್ಪಾಯ, ಕಲ್ಲಂಗಡಿ, ಸೌತೆಕಾಯಿ, ಇನ್ನು ಮಾಡಿರೋ ರವೆ ಉಂಡೆ, ತಂಬಿಟ್ಟು.
కావాలా తినేసివా?
ಅದು ಕನ್ನ ಅದೇನು ಕನ್ನ ಅದು?
ಯಾವುದು ಹಲಸಿನ?
ಅಲ್ಲ ಅಲ್ಲ, ಅದು ಇನ್ನೊಂದಿಟ್ಟು ಮರ್ತೋಗ್ಬಿಟ್ಟೆ. ಕಡಲೆ ಪಪ್ಪಿಟ್ಟು ಗೈಸ್ ಅದು, ಸಾರಿ ಮರ್ತೋಗ್ಬಿಟ್ಟಿದ್ದೀನಿ.
కాదు, ఇప్పుడు ఎడకైనా కావాల్సింది కలిగి తినేసింది అది.
ಕಡಲೆ ಪಪ್ಪಿಟ್ಟು ಮೂರುಂಡೆ. ನಮ್ಮ ಅತ್ತೆ ಸೈಡಲ್ಲೆಲ್ಲ ನಮ್ಮ ಅತ್ತೆಯವರು ರಾಗಿ ಉಂಡೆದು ಹಾಕ್ತಾಯಿದ್ರು, ರಾಗಿ ಹಸಿಟ್ಟಿಂದ ಮಾಡಿ ಹಾಕ್ತಾಯಿದ್ರು.
ఏయ్, నువ్వు ఎడ కావాల్సింది తినేసి బయట.
ಬಟ್ ಅದು ನನಗೆ ಬರಲ್ಲ ಮಾಡೋದು. ನಮ್ಮ ತವ್ರ ಮನೆಯಲ್ಲಿ ಇದು ಮಾಡ್ತಾಯಿದ್ರು ಕಡಲೆ ಪಪ್ಪಿಂದು ಎಡೆಗೆ.
నువ్వు ఎడైనా కావాలా?
ಅದಕ್ಕೆ ನಾನು ಅದನ್ನು ಅಭ್ಯಾಸ ಮಾಡಿಕೊಂಡೆ.
యాడైనా కలిగి
ಇನ್ನೆಲ್ಲ ದೀಪಗೆಲ್ಲ ಎಣ್ಣೆ ಹಾಕ್ಬಿಟ್ಟು ದೀಪ ಅಂಟಿಸ್ಬಿಟ್ಟು ಕಾಯಿ ಹೊಡೆದು ದೀಪ ಹಾಕ್ಬಿಟ್ರೆ ನಮ್ಮ ಒಂದಿನ ಏಕಾದಶಿ ಹಬ್ಬ ಕಂಪ್ಲೀಟ್ ಆಯಿತು.
చిన్న
ನಾನು ನಾನು ವಿಡಿಯೋ ಮಾಡ್ತಾಯಿದ್ರೆ ಎಷ್ಟೊಂದು ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ ನೋಡಿ ಇವರು. ನಮ್ಮ ಅಮ್ಮಳೂನು. ಏನೇ ನಿಮ್ಮದು? ನಮ್ಮ ಅಕ್ಕ ರೆಡಿ ಆಗಿಬಿಟ್ಟು ಅಲ್ಲಿ ಕೂತಿದ್ದಾರೆ.
వచ్చింది.
ಎಲ್ಲ ಕೆಲಸ ಮುಗೀತು. ಇನ್ನು ಇವಾಗ ಕಣ್ಣ ನೀನು ಬಾ, ಆಮೇಲೆ ಮತ್ತೆ ಅವಳು ನೋಡಿಯಂತೆ ದೀಪ ಅಂಟಿಸ್ಬಾ.
ಬೆಳ್ಳಿ ಇಟ್ಲಿಲ್ಲ, ಕುಂಕುಮ ನೀರಿಲ್ಲ. ಹೊಡೆಯೋದಿಲ್ಲ.
ಹೊಡಿಯೋದು ಬಾಗ್ಲಿಂದ ಎತ್ತಿದ್ವಿ. ಹ್ಞೂ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಒಳ್ಳೇದಾಗಲಿ. Thank you Amulu. First day ಪೂಜೆ ಕಂಪ್ಲೀಟ್ ಆಯಿತು ಗೈಸ್ ನಮ್ಮದು. ಇವತ್ತೇನು ಕಮ್ಮಿನೇ ಗೈಸ್, ನಾಳೆನೇ ಸ್ವಲ್ಪ ಜಾಸ್ತಿ. ಹಬ್ಬದ ಊಟ ಎಲ್ಲ ಮಾಡಬೇಕಲ್ಲ, ಬೆಳಗ್ಗೆ seven thirty to eight o'clock ಒಳಗಡೆ ಮಾಡಿಬಿಡ್ಬೇಕು. Because ಎಲ್ಲರಿಗೂ ನಾಳೆ ಸ್ಕೂಲು ಆಫೀಸ್ ಇರೋದ್ರಿಂದ. ಹಾಂ, ಕಂಟಿನ್ಯೂ ಕಣ. ಹಾಗಾಯಿತು ಫಸ್ಟ್ ಡೇ ಹಬ್ಬ ಏಕಾದಶಿ. ಯಾಕೊಂದು ಪಿಂಪಲ್ ಬಂದುಬಿಟ್ಟೈತೆ, ತುಂಬ ನೋವ್ತಾ ಇದೆ. Because ಅಲ್ಲಿ ಸ್ಕಿನ್ ಎಲ್ಲ ಸ್ವಲ್ಪ ಟೈಟ್ ಇರುತ್ತೆ, ಅದಕ್ಕೆ ತುಂಬ ನೋವು. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ನಾಳೆ ಬಂದ್ಬಿಟ್ಟು ಹಬ್ಬದ ಊಟ ಎಲ್ಲ ಮಾಡಬೇಕಾಗಿರೋದು. ಇವತ್ತಿದಿಷ್ಟೇ. ಇವಾಗ ಬೆಳಗ್ಗೆಯಿಂದ ನಾನು ಕಣ್ಣು ಉಪವಾಸ ಇದ್ದೀವಲ್ಲ, ಅದರಲ್ಲಿ ಒಂದೆಡೆ ಎತ್ಕೊಂಡು ನಾವು ಉಪವಾಸ ಬಿಡಬೇಕು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಅದು ತಿಂದ್ಬಿಟ್ರೆ ಇವತ್ತಿನ ಹಬ್ಬ ಮುಗಿಯುತ್ತೆ. ಇನ್ನು ನೈಟ್ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ನಾಳೆ ಹಬ್ಬದ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಸೇಮ್ ನಾಳೆ ಏನೇನು ಮಾಡಿರ್ತೀವೋ ಅದೇ ಥರನೇ ಎಡೆ ಎತ್ಬಿಟ್ಟು ಹಸು ಗಿಡ ಇಟ್ಟು ಬರಬೇಕು. ಮತ್ತು ಅದನ್ನು ಹಾಕಿ ಅದೇ ಏನೇನು ಮಾಡಿರ್ತೀವೋ ಅದೆಲ್ಲ ಎಡೆ ಹಾಕ್ಬಿಟ್ಟು ಅದು ಮತ್ತು ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಎತ್ಕೊಂಡೋಗಿ ಮತ್ತೆ ಹಸು ಇಟ್ಕೊಂಡ್ರೆ ಹಬ್ಬ ಕಂಪ್ಲೀಟು. ಇವಾಗ ಏನೂ ತಿನ್ನೋಂಗಿಲ್ಲ ನೈಟಿಗೆ ಎಲ್ಲಿನೂ. ನಾಳೆ ಬೆಳಗ್ಗೆನೂ ಒಂದೇ ಸರಿ ನಾವು ಊಟ ಮಾಡೋದು. ನೈಟ್ ಬರೀ ಇವಾಗ ಎಡೆಯಲ್ಲಿ ಏನಿದೆ ಅದು ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ಬೇಕು. ಒಂದೇ ಸರಿ ಬೆಳಗ್ಗೆಗೆ ಹಬ್ಬದ ಊಟನೇ. ಅವಾಗ ಮತ್ತೆ ಕಾಯಿ ಹಿಡಿದು ತೀರ್ಥ ಎಲ್ಲ ತೊಗೊಂಡ್ಬಿಟ್ಟು ಆಮೇಲೆ ಉಪವಾಸ ಬಿಡಬೇಕಾಗಿರೋದು.
ನೋಡಿ ಇವಾಗ ಎಲ್ಲರೂ ಕೂತ್ಕೊಂಡಿದ್ದಾರೆ ಉಪವಾಸ ಬಿಡೋಕ್ಕೆ, ಸಂಜೆ ಉಪವಾಸ ಬಿಡೋಕ್ಕೆ. ನಾನೆಲ್ಲ ಬಡಿಸ್ತಾ ಇದ್ದೀನಿ, ನಾನು ಮನುಷ್ಯ ಅವ್ರನ್ನೆಲ್ಲ ಕುಂಡ್ರಿಸಿ. ನಾನು ಇದೇನು ಇಷ್ಟೊಂದು ಜೋರಾಗಿ ಓಡಾಡ್ತಾಯಿದ್ರೆ ಅನ್ಕೋಬೇಡಿ ಗೈಸ್, ಇದು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ ವೀಡಿಯೋ. Because ನಾನು ನಾರ್ಮಲಾಗಿ ಇಟ್ಟರೆ ತುಂಬಾ ಲೆಂತಿಯಾಗಿ ಹೋಗುತ್ತೆ. ವಾಯ್ಸ್ ಓವರ್ ಕಟ್ ಮಾಡಿಬಿಟ್ಟು voice over sorry voice cut ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾಯ್ಸ್ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಎಲ್ಲರೂ ಮಾತಾಡ್ತಾಯಿದ್ರು. ನಾಲ್ಕು ಜನ ಇದ್ದೀವಿ ಒಂದು ಕಡೆ ಅಂದರೆ ಸೌಂಡ್ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ನಾನು ಅದು ವಾಯ್ಸ್ ಕಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲ ಬಡಿಸಿದ್ದಾಯಿತು, ಏನೇನು ಫ್ರೂಟ್ಸ್ ಕಟ್ ಮಾಡಿದ್ದು ಅದೆಲ್ಲ ಬಡಿಸಿದ್ದಾಯಿತು. ಇವಾಗ ತೀರ್ಥ ಹಾಕ್ತಾಯಿದ್ದೀನಿ. ತೀರ್ಥ ಹಾಕಿದ್ಮೇಲೆ ಅವ್ರು ಗೋವಿಂದಗಳಿಡ್ತಾರೆ.
ವೆಂಕಟರಮಣ ಸಂಪಾದಲ್ ಗೋವಿಂದೋ, ಆಂಜನೇಯ ಸಂಪಾದಲ್ ಗುರುಸರ್ ಗೋವಿಂದೋ, ಲಕ್ಷ್ಮೀನಾರಾಯಣ ಸಂಪಾದಲ್ ಗುರುಸರ್ ಗೋವಿಂದೋ.
ನಮ್ಮ ಕನ್ನ ಯಾಕೋ ಗೋವಿಂದಗಳಿಡ್ಬೇಕಾದ್ರೆ ಕನ್ಫ್ಯೂಸ್ ಆಗಿಬಿಡ್ತು. ಎರಡು ದೇವ್ರ ಹೆಸರಲ್ಲಿ ಮೂರನೇ ದೇವ್ರ ಹೆಸರು ಮರ್ತೋಗ್ಬಿಟ್ರು. ಮತ್ತು ನಾವು ನೆನೆಸಿದ್ವಿ, ಮತ್ತೆ ಇಕ್ಕಿದ್ರು. ಅದಕ್ಕೆ ಎಲ್ಲರೂ ಸ್ವಲ್ಪ ನಕ್ಕೊಂಡ್ವಿ. ಇವಾಗ ತಿಂತಾಯಿದ್ದಾರೆ ಫ್ರೂಟ್ಸ್ ಎಲ್ಲ. ಗೈಸ್, ನಾನು ಈ ಫ್ರೂಟ್ಸಲ್ಲಿ ಕೆಲವರೆಲ್ಲ ಮ್ಯಾಂಗೋ ಹಾಕ್ತಾರೆ. ಮ್ಯಾಂಗೋ ನನಗೆ ಗೊತ್ತಂಗೆ ಮ್ಯಾಂಗೋ ಹಾಕ್ಬಾರ್ದು, ಯಾಕಂದರೆ ಅದು ಹುಳಿ ಪದಾರ್ಥ. ಹುಳಿ ಪದಾರ್ಥ ಮ್ಯಾಂಗೋ ತಿಂದ್ಬಿಟ್ರು ಉಪವಾಸ ಇದ್ದಂಗಿರಲ್ಲ. ಅದಕ್ಕೆ ನಾನು ಮ್ಯಾಂಗೋ ಹಾಕಲ್ಲ. ಯಾರಾದರೂ ಹಾಕ್ತಾಯಿದ್ರೆ ಹಾಕಬೇಡಿ.
ಉಪವಾಸ ಬಿಡ್ತಾ ಇದ್ದಾರೆ ಗೈಸ್. ಗೋವಿಂದಗಳೆಲ್ಲ ಇಟ್ಟಿದ್ದಾಯ್ತು, ಉಪವಾಸ ಬಿಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ನಾನು ಇಲ್ಲ ನಾನು ಮನುಷ್ಯ ತಿಂತೀನಿ, ನಮ್ಗೆ ಅವಾಗ ನೀವು ಬಡಿಸಿ.
ಬೈ ಕುತ್ಕೋ. ತೀರ್ಥ ತಗೊಂಡ್ರಾ?
ಜೊತೆಗೆ ಇವ್ರಿಗೆ ಬಡಿಸ್ದಂಗೆ ಬಡಿಸ್ಬೇಕಂತೆ ನೋಡಿ, ಎಲೆ ಹಾಕೊಂಡು ಕೂತಿದ್ದಾಳೆ. ಚೆಸ್ಸಿ, ಏನ್ಮ ಏನು ತಿಂತೀಯಾ? ಕರೆಕ್ಟಾಗಿ ಹೇಳು, ಏನು ತಿಂತೀಯಾ? ನೋಡಿ ಎಲ್ಲ ಎತ್ಕೊಂಬಂದ್ರು. ಬರೀ ವಾಟರ್ ಮಿಲನೇನಾ?
ಕೆಳಗಡೆ ಕೊಯ್ಬೇಡ,
ಎಲೆ ಕಟ್ಟಾಗುತ್ತೆ.
ಹಂಗಡೆ ಎಲ್ಲ ಕಟ್ಟಾಗುತ್ತೆ.
ಹ್ಞೂ ತಿನ್ನಮ್ಮ.
ತಿನ್ಬಿಡು ಒಂದೊಂದೇ.
ಪ್ಲೇಟಲ್ಲಿ ಬೌಲ್ ಹಾಕ್ಕೊಡ್ತೀನಿ ಬೇಡ ಅಂತ ಹೇಳ್ಬಿಟ್ಟು ಎಲೆನೇ ಬೇಕಂತ ನೋಡಿ ಹೆಂಗೆ ಕೂತ್ಕೊಂಡು ತಿಂತಾ ಇದ್ದಾಳೆ ನಮ್ಮ ಚಶ್ವಿತ.
ಓಕೆನಾ, ಸಾಕಾ?
ಬಿಟ್ಬಿಟ್ರು ಉಪವಾಸ. ನಾನು ಕನ್ನ ಎಲೆ ಎಲ್ಲ ತಿನ್ಬಿಟ್ಟೆ. ಅದು ಎಡೆಗೆ ಹಾಕಿದ್ದು ಎಳೆ ಎತ್ಕೊಂಬಂದು ಹೇಳ್ನಲ್ಲ ಆವಾಗಲೇ, ಎಡೆಗೆ ಹಾಕಿರೋ ಒಂದು ಎಳೆ ಎತ್ಕೊಂತೀವಿ ಹಂಗೆ, ಅದೇ ಥರ ಪ್ಲೇಟಲ್ಲಿ ಇಕ್ಕೊಂಬಂದು ಕನ್ನ ಕೊಟ್ಟೆ, ಅದರಲ್ಲೇ ನಾನು ತೊಗೊಂಬಿಟ್ಟೆ. Hi, good morning. ಇದು ಡೇ ಟು ಹಬ್ಬ. ಅರ್ಲಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡಿಬಿಟ್ಟು ಎಲ್ಲ ಅಡುಗೆಗಳೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ನಾನು ಲಾಗ್ ಮಾಡ್ಕೊಂಡಿದ್ದರೆ ಮಾಡೋಕ್ಕೆ ಬೇಗ ಬೇಗ ಆಗಲ್ಲ, because seven seven ತರ್ಟಿಗೆಲ್ಲ ಆಗೋಗ್ಬೇಕು. ಅನ್ನ ಏಯ್ಟ್ ಓ ಕ್ಲಾಕ್ ಆಫೀಸ್ಗೆ ಹೋಗ್ಬೇಕಂತೆ, ಮಕ್ಕಳು ಏಯ್ಟ್ ತರ್ಟಿಗೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಮನುಷ್ಯ ನೋಡಿ ಎಷ್ಟು ಮೆಸ್ಸಿ ಆಗಿದೆಯಾ. ಎಲ್ಲ ಕೆಲಸ ಆಯ್ತು ಆಲ್ಮೋಸ್ಟ್ ಎಲ್ಲ. ಇನ್ನು ಮಿಕ್ಕಿದ ಸ್ವಲ್ಪ ಅಡುಗೆಗಳು ಮಾತ್ರ ಐತೆ, ನಾವು ಮಾಡಿಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆಗೆ ಆಲ್ರೆಡಿ ಎಲ್ಲ ತೆಗಿತಾ ಇದ್ದೀನಿ.
ರಾತ್ರಿ ಎಡೆ ಹಾಕಿದ್ದೆಲ್ಲ ತೆಗೆದ್ಬಿಟ್ಟು ಇವಾಗ ಮತ್ತೆ ಅಲ್ಲಿ ನೀಟಾಗಿ ಸಾರಿಸ್ಬಿಟ್ಟು ಅದು ಮತ್ತೆ ರಂಗೋಲಿ ಹಾಕಿ ಅದ್ರ ಮೇಲೆ ಮತ್ತೆ ಎಡೆ ಹಾಕೋದು. ರಾತ್ರಿ ಹಾಕಿದ್ದ ಎಡೆಯಲ್ಲಿ ತೆಗೆದು ಇಕ್ಕಿದ್ದೀನಿ. ಅದು ಕನ್ನ ಎತ್ಕೊಂಡೋಗಿ ಹಸುಗಿಕ್ಕು ಬರ್ತಾರೆ ಒಂದೇ ಸರಿ. ಇವಾಗ ಹಾಕೋ ಎಡೆನೂ ಇದನ್ನು ಸಂಜೆ ಒಂದು ಕವರಲ್ಲಿ ಹಾಕಿಟ್ಟಿದ್ರೆ ಸಂಜೆ ಎತ್ಕೊಂಡೋಗಿ ಹಸುಗೆ ಇಕ್ಕು ಬರ್ತಾರೆ. ಇಲ್ಲೇ ನಮ್ಮ ನಿಯರೆಸ್ಟ್ ಇದೆ ಹಸುಗಳು. ಹಳೆ ಮನೆ ಹತ್ರ ಆದರೆ ನಮ್ಮ ಓನರ್ ಅಂಕಲ್ ಅವ್ರದ್ದು ಹಸು ಇತ್ತು, ಬಟ್ ಈ ಮನೆ ಹತ್ರ ಇಲ್ವಲ್ಲ, ಅದಕ್ಕೆ ಇಲ್ಲೇ ಪಕ್ಕದ ರೋಡಲ್ಲಿ ಹಸುಗಳಿದ್ದಾವೆ, ಅಲ್ಲಿ ಹೋಗಿ ಇಕ್ಬಿಟ್ಟು ಬರ್ತಾರೆ ಹಸುಗಳಿಗೆ. ಇವಾಗ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಇವಾಗ ನೀಟಾಗಿ ಅಲ್ಲಿ ಸಾರಿಸ್ಬಿಟ್ಟು ಪುನಃ ರಂಗೋಲಿ ಹಾಕಿಬಿಟ್ಟು ಇವಾಗ ಎಲೆ ಎತ್ಕೊಂಡ್ಬಂದು ಹಾಕ್ತಾಯಿದ್ದೀನಿ. ಅದೇ ಏನೇನು ಮಾಡಿದ್ದೀವಿ ಎಲ್ಲ ಹಬ್ಬದ ಊಟಕ್ಕೆ ಅದೆಲ್ಲ ಫಸ್ಟ್ ದೇವ್ರಿಗೆ ಎಡೆ ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡಬೇಕಾಗಿರೋದು. ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಫಸ್ಟ್ ನಾವು ಏನೇ ಬಡಿಸ್ಬೇಕಾದ್ರೂ ಉಪ್ಪಿಂದನೇ ಸ್ಟಾರ್ಟ್ ಮಾಡಬೇಕಲ್ಲ, ನಾನು ಸೇಮ್ ಅದೇ ಥರ ಮಾಡ್ತಾಯಿದ್ದೀನಿ. ಉಪ್ಪಿಂದ ಸ್ಟಾರ್ಟ್ ಮಾಡಿದೆ. ಇನ್ನೇನೇನು ಅಡುಗೆಗಳು ಮಾಡಿದ್ದೀವೋ ಅದು ಕಂಟಿನ್ಯೂ ಆಗಿ ಅಲ್ಲಿ ಬಡಿಸ್ತಾಯಿದ್ದೀವಿ. ಅದ್ರ ಮೇ ಅದೆಲ್ಲ ಆದಮೇಲೆ ಕನ್ನ ಬಂದು ಪೂಜೆ ಮಾಡ್ತಾರೆ.
ಎಲ್ಲ ರೆಡಿ ಮಾಡಿದ್ದಾಯಿತು. ಕನ್ನ ದೀಪ ಅಂಟಿಸ್ತಾ ಇದ್ದಾರೆ.
ಶಶಿ ಪಪ್ಪ ಹೆಂಗ್ ಹೊಡ್ದಿದ್ ಗೊತ್ತಾ? ಹುತ್ತುಂಗ್ ಹುತ್ತುಂಗ್ ಹೆಂಗಂತ
ಆಯಿತು ಗೈಸ್, ಕಾಯಲ್ಲಿ ಹೊಡೆದ್ರು.
ಅದ್ ನಂದಮ್ಮ ಇದ್ರ ಮೇಲೆ ಅದು ಹಾಕೊಳ್ತೀನಿ, ಚೆನ್ನಾಗಿರುತ್ತೆ, ಸೂಪರ್ ಆಗಿ ಕಾಣಿಸುತ್ತೆ.
ಶೋ.
ಬೇರೆ ತಗೊಂಡು ಹೊಡಿತೀನಿ ತಗೋ. ಮತ್ತೆ ತಗೊಂಡು.
ಹ್ಞೂ
ಹಿಂಗೆ ಬೆಲ್ಟಿ ನಾನೇ ಅಷ್ಟೆ.
ಹ್ಞೂ ಆಯ್ತು.
ಇನ್ನೊಂದು ಕೆಳಗಿಳಿಸು ಸ್ವಲ್ಪ.
ಹ್ಞೂ ಹ್ಞೂ ಅಯ್ಯೋ.
ಹ್ಞೂ ಹುಷಾರು,
ಇದು
ಹ್ಞೂ ಮುಕ್ಕ.
ಸುಡುತ್ತ ಕೈ.
ಕೈ ಸುಡ್ಸ್ಕೊಂತೀಯಾ?
ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಹಬ್ಬದೂಟ ಬಂದ್ಬಿಟ್ಟು ಹೆಸರುಬೇಳೆ ಪಾಯಸ, ಚಿತ್ರಾನ್ನ, ಹುಳಿ ಸಾರು, ನುಗ್ಗೆಕಾಯಿ ಸಾಂಬಾರು, ಅನ್ನ, ಹಪ್ಪಳ, ಉಪ್ಪು. ಯಾವಾಗಲೂ ನಾನು ಅಷ್ಟೇ ಮಾಡೋದು. ಇನ್ನು ವಡೆ ಮಾಡ್ತಾ ಇದ್ದೆ, ಕನ್ನ ಟೈಮ್ ಆಗಲ್ಲ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಇನ್ನೆಲ್ಲ ಪೂಜೆ ಮಾಡಿದ್ದಾಯಿತು. ಇವಾಗೆಲ್ಲ ಊಟ ಕೂತ್ಕೊಂಡಿದ್ದಾರೆ. ನನ್ನ ಅಂಬ್ಲೂ ಚಿನ್ನೂ ಕರೆದ್ಬಿಟ್ಟೆ ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟು ಬನ್ನಿ ಉಪವಾಸ ಬಿಡು ಅಂತಂತ ಹೇಳ್ಬಿಟ್ಟು. ಇವಾಗ ಕನ್ನಾಗ ಒಂದು ಎಡೆ ಎತ್ಕೊಂಬಂದು ಕೊಟ್ಟೆ, ಅವರು ಕೂತಿದ್ದಾರೆ. ಅವ್ರು ಆದಮೇಲೆ ನಾನು ಆಮೇಲೆ ತಿಂತೀನಿ, ನೀವು ತಿನ್ನಿ ಅಂತ ಹೇಳ್ಬಿಟ್ಟು ಅವ್ರು ಕುಂಡ್ರಿಸ್ಬಿಟ್ಟು ಎಲ್ಲ ಬಡಿಸ್ತಾ ಇದ್ದೀವಿ. ಸೇಮ್ ರಾತ್ರಿ ಥರನೇ ಇವಾಗೆಲ್ಲ ತೀರ್ಥ ತೊಗೊಳಕ್ಕೆ ಮೊದಲು ಕ ಗೋವಿಂದಗಳಿಕ್ಬೇಕು.
ವೆಂಕಟರಮಣ ಸ್ವಾಮಿ ಪಾದಾలు ಗೋವಿಂದೋ, ಆಂಜನೇಯ ಸ್ವಾಮಿ ಪಾದಾలు ಗೋವಿಂದೋ, ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದಾలు ಗೋವಿಂದೋ.
ಇನ್ನು ತೀರ್ಥ ತಗೊಂಡು ಗೋವಿಂದಗಳೆಲ್ಲ ಇಕ್ಕಿದ್ದಾಯಿತು. Because ಅಲ್ಲಿ ಸೈಡೆಲ್ಲ ಸೇಮ್ ಇದೇ ಥರನೇ ಮಾಡ್ತಾರೆ. ಸಿಟಿ ಸೈಡ್ ಹೆಂಗೋ ಅಂತ ನನಗೂ ಗೊತ್ತಿಲ್ಲ, ಅಲ್ಲಿ ಸೈಡೆಲ್ಲ ಸೇಮ್ ಇದೇ ಥರನೇ ಮಾಡೋದು. ಇನ್ನು ನಾವು ಅಲ್ಲಿಂದ ಬಂದು ಸಿಟಿಯಲ್ಲಿರೋರೆಲ್ಲ, ಅದಕ್ಕೆ ನಾವೆಲ್ಲ ಅಲ್ಲಿ ಸ್ಟೈಲಲ್ಲಿ ಏನೇನು ಮಾಡ್ತಾರೆ ಅದೇ ಥರನೇ ಮಾಡೋದು. ಇವಾಗ ಎಲ್ಲರೂ ತಿಂತಾ ಇದ್ದಾರೆ ಕೂತ್ಕೊಂಡು. ಚೆಸ್ಸಿನ ಅವರು ಇನ್ನೂ ಸ್ನಾನ ಮಾಡಿಲ್ಲ, ಪ್ರೀತಮ್ ಸ್ನಾನ ಮಾಡಿ ಯೂನಿಫಾರ್ಮ್ ಹಾಕಿ ರೆಡಿ ಆಗಿಬಿಟ್ಟಿದ್ದಾನೆ. ಚೆಸ್ಸಿನ ಸ್ನಾನನೇ ಮಾಡಿಸಿಲ್ಲ. ಅವರೆಲ್ಲರೂ ತಿಂತಾಯಿದ್ದಾರೆ, ನಾನು ತಿಂತೀನಿ ಅಂತೇಳ್ಬಿಟ್ಟು ಊಟ ಏನು ಇಕ್ಸ್ಕೊಂಡಿಲ್ಲ ಗೈಸು. ಓನ್ಲಿ ಎಲೆ ತೊಗೊಂಬಿಟ್ಟು ಹಪ್ಳ ಮಾತ್ರ ಹಾಕ್ಕೊಂಡು ತಿಂತಾ ಇದ್ದಾಳೆ. ಸ್ನಾನ ಮಾಡಿಸಾದ್ಮೇಲೆ ಅವಳಿಗೆ ಊಟ ತಿನ್ನಿಸಿ ಮತ್ತೆ ರೆಡಿ ಮಾಡಿ ಕಳಿಸ್ಬೇಕು ಸ್ಕೂಲ್ಗೆ. ಏಯ್ಟ್ ಓ ಕ್ಲಾಕ್ ಎಲ್ಲ ಫುಲ್ ರೆಡಿ ಆಗೋಯ್ತು ಗೈಸ್ ಬೇಗ ಬೇಗ. ಇವಾಗ ಅನ್ನಗೂ ಇನ್ನು ತಿಂದ ತಕ್ಷಣ ನನ್ನ ಆಫೀಸ್ಗೆ ಹೋಗ್ಬಿಡ್ತಾರೆ. ಅಂದ್ಕೊಂಡಿದ್ದ ಟೈಮ್ಗೆಲ್ಲ ಬೇಗ ಆಯಿತು, ಅದೊಂದು ಖುಷಿ ಆಯಿತು. ನಾನು ಮನುಷ್ಯ ಬೇಗನೆ ಎದ್ದು ಬೇಗ ಅಡುಗೆಗಳೆಲ್ಲ ಮಾಡಿ ಮುಗಿಸಿದ್ವಿ.
ಗೈಸ್, ಉಪವಾಸ ಬಿಡ್ತಾ ಇದ್ದೀನಿ. ಕನ್ನ ಎಡೆ ಎತ್ಕೊಂಬಂದ್ರು ಇವಾಗ ತಿನ್ಬೇಕು. ನೆನ್ನೆಯಿಂದ ಏನು ತಿಂದೆ, ಇವಾಗ ತಿಂತಾ ಇದ್ದೀನಿ. ಊಟ.
ಎಲ್ಲ ತಿಂದೆ ತಿನ್ಸ್ಬಿಡ್ಲಾ? ಪಟ ಪಟ ಅಂತ ನಾಲ್ಕು ಸರಿ ತಿನ್ಸ್ಬಿಡ್ತೀನಿ ಅದು. ಪ್ರೀತಮ್ ಬಿಡಬಾರ್ದು ಪ್ರೀತಮ್, ಏನ್ ಪ್ರೀತಮ್ ಹಂಗ್ ಬಿಡ್ತೀರಾ?
ಪ್ರೀತಮ್, ಪ್ರಸಾದ ಬಿಡಬಾರ್ದು.
ಬಾ, ಸ್ವಲ್ಪ ತಿನ್ನಿಸ್ತೀನಿ ಬಾ. ಸೊ ಎರಡು ತುತ್ತು ತಿನ್ನಿಸ್ತೀನಿ, ಎರಡು ಎರಡು ನಾನು ತಿನ್ನಿಸ್ಬಾರ್ದಲ್ಲ.
ಉಪವಾಸ ಬಿಟ್ಟಿದ್ದೆಲ್ಲ ಆಯಿತು ಗೈಸ್. ನಿನ್ನೆಯಿಂದ ಉಪವಾಸ ಇದ್ನಲ್ಲ, ಇವಾಗ ಉಪವಾಸ ಬಿಟ್ಟೆ. ಆ ದೇವ್ರ ಮುಂದೆ ಎಡೆಗೆ ಹಾಕಿದ್ನಲ್ಲ, ಮೂರು ಎಡೆ ಹಾಕಿದ್ದೆ. ಅದರಲ್ಲಿ ಒಂದು ಕನ್ನ ಎತ್ಕೊಂಡು ಇನ್ನೊಂದು ನಾನು ಎತ್ಕೊಂಡು ಇಬ್ಬರು ಉಪವಾಸ ಬಿಟ್ವಿ.
ಅಷ್ಟೇ ಗೈಸ್, ಎಲ್ಲರೂ ಊಟ ಎಲ್ಲ ಮಾಡಿಬಿಟ್ಟು ಹೋದರು. ಕನ್ನನು ಕೆಲ್ಸಕ್ಕೆ ಹೋದರು, ಮಕ್ಕಳು ಸ್ಕೂಲ್ಗೆ, ಮನುಷ್ಯ ಅನ್ನ ಆಫೀಸಸ್ಗೆ ಎಲ್ಲರೂ ಹೋದರು. ಇವಾಗ ನಾನು ಸ್ವಲ್ಪ ಫ್ರೀ ಆಗಿಬಿಟ್ಟೆ. ಕೆಲಸ ಅಂತೂ ತುಂಬಾ ಇದೆ, ಅಡುಗೆ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಬೇಕು, ಎಲ್ಲಂದರೆ ಅಲ್ಲಿ ಎತ್ತಿಟ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಊಟ ಎಲ್ಲ ತಿನ್ನೋಷ್ಟು ಸ್ವಲ್ಪ ಭಾರ ಆಗೋಯ್ತು. ಭಾರ ಅಂದರೆ ಸ್ವಲ್ಪ ಹೆವಿ ಆಗೋಯ್ತು. ಹಬ್ಬದ ಊಟ ಅಂದರೆ ಸ್ವಲ್ಪ ಹೆವಿ ಇರುತ್ತಲ್ಲ, ಅದು ಬೇರೆ ನೆನ್ನೆಯಿಂದ ಉಪವಾಸ ಇದ್ದು ಇವಾಗ ತಿನ್ನೋಷ್ಟೊತ್ತಿಗೆ ಏನೋ ಒಂಥರ ಆಗ್ತಾಯಿದೆ ಹೊಟ್ಟೆಯಲ್ಲೆಲ್ಲ. ಅದಕ್ಕೆ ಸುಮ್ಮನೆ ಕೂತಿದ್ದೀನಿ. ನೋಡಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು. ಅದು ಬೇರೆ ನಾನು ಬೆಳಗ್ಗೆ ನಿಮಗೆ ಗೊತ್ತಿದೆ ತ್ರೀ ತರ್ಟಿಗೆ ಎದ್ದಿದ್ದೆ ನಾನು. ಅರ್ಲಿ ಮಾರ್ನಿಂಗ್ ತ್ರೀ ತರ್ಟಿಗೆ ಎದ್ದು ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆಯಿತು. ಹೆಂಗೋ ಅಂದ್ಕೊಂಡಿದ್ದ ಟೈಮ್ಗಂತೂ ಪರ್ಫೆಕ್ಟಾಗಿ ಆಯಿತು ಗೈಸ್. ನಮ್ಮ ಮನೆ ಸೆವೆನ್ ಏಯ್ಟ್ ಓ ಕ್ಲಾಕೆಲ್ಲ ನಾನು ಮನೆ ಬಿಡಬೇಕು ಅಂತ ಹೇಳಿದ್ದೆ ರಾತ್ರಿಯೇ. ಆದರೆ ಮಾಡಿ, ಇಲ್ಲಾಂದರೆ ನಾನು ಹೋಗ್ಬಿಡ್ತೀನಿ ಅಂದರು. ಹಬ್ಬ ಕರೆದು ಹಬ್ಬದ ಊಟ ಹಿಡ್ ಹಿಡ್ದಿರ ಕಳ್ಸೋದಂತೂ ಅದು ಇದಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ಮಾಡಿಕೊಡ್ತೀನಿ ನಿಂಗೆ ಯಾಕಂತೇಳಿ ಸೆವೆನ್ಗೆಲ್ಲ ನಾನೆಲ್ಲ ಮಾಡಿಬಿಟ್ಟೆ. ಸೆವೆನ್ ತರ್ಟಿಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಕಾಡ್ಬಿಟ್ಟು ಆರಾಮಾಗಿ ನಮ್ಮ ಮನೆ ಏಯ್ಟ್ ಓ ಕ್ಲಾಕ್ ಅಂದ್ಕೊಂಡಿದ್ದ ಟೈಮ್ಗೆ ಮನೆಯಿಂದ ಬಿಟ್ಟರು. ಅಷ್ಟೇ ಗೈಸ್, ನಮ್ಮ ಮನೆ ಏಕಾದಶಿ ಹಬ್ಬ ಕಂಪ್ಲೀಟ್ ಆಯಿತು ಇವತ್ತು. ಹೊಸ ಮನೆಯಲ್ಲಿ ಫಸ್ಟ್ ಹಬ್ಬ. ನಾನು ಫಸ್ಟ್ ಹಬ್ಬ ನಾನು ವರಮಹಾಲಕ್ಷ್ಮಿ ಹಬ್ಬನೇ ಅಂದ್ಕೊಂಡಿದ್ದೆ, ಬಟ್ ಈ ಹಬ್ಬ ಮಡಿಲ ಬರುತ್ತೆ ಅಂತ ಮರ್ತು ಹೋಗಿ ನಮ್ಮ ಅಮ್ಮ ನೆನಪಿಸಿದ್ದು. ಏ ಅಲ್ಲ, ಫಸ್ಟು ವರಮಹಾಲಕ್ಷ್ಮಿ ಹಬ್ಬ ಅಲ್ಲ ಈ ಮನೆಯಲ್ಲಿ ಮಾಡೋದು, ಏಕಾದಶಿ ಮಾಡಿದ್ಮೇಲೆ ನೀನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀಯ ಅಂತ ಹೇಳಿದ್ರು ಅಮ್ಮ. ಅಯ್ಯೋ, ನಾನು ಈ ಹಬ್ಬನೇ ಮರ್ತೋಗಿದ್ದೀನಮ್ಮ ಅಂತ ಹೇಳಿದೆ. ಫಸ್ಟ್ ಹೊಸ ಮನೆಯಲ್ಲಿ ಫಸ್ಟ್ ಹಬ್ಬ ಬಂದ್ಬಿಟ್ಟು ಏಕಾದಶಿ ಹಬ್ಬ ಸೆಲೆಬ್ರೇಟ್ ಮಾಡಿ, ಸೆಕೆಂಡ್ ಹಬ್ಬ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ. ಆಲ್ ಟೈಮ್ ಗರ್ಲ್ಸ್ ಫೇವ್ರೆಟ್ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ನನಗೂ ತುಂಬಾ ಇಷ್ಟ. ತುಂಬ ಇಷ್ಟಪಟ್ಟು ಮಾಡೋ ಹಬ್ಬ ಅಂದರೆ ನಾನು ಅದೊಂದೇ ಗೆಸ್, ವರಮಹಾಲಕ್ಷ್ಮಿ ಹಬ್ಬ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡ್ತೀನಿ. ನೀವು ನೋಡಿದ್ದೀರ ನನ್ನ ಲಾಗ್ಸೆಲ್ಲ ಆಲ್ರೆಡಿ. ಹೌದು, ಇನ್ನೊಂದು ಹೇಳಬೇಕು, ವರಮಹಾಲಕ್ಷ್ಮಿ ರಿಲೇಟೆಡ್, ವರಮಹಾಲಕ್ಷ್ಮಿ ಹಬ್ಬದ ರಿಲೇಟೆಡ್ಸ್ ಏನಾದರೂ ಬೇಕು ವೀಡಿಯೋಸ್ ಅಂತ ಹೇಳಿದ್ರೆ ನಾನು ಆಲ್ರೆಡಿ ನನ್ನ ಚಾನಲ್ ಇದ್ದೀನಿ, ಯಾರು ನೋಡದೇ ಇದ್ದರೆ ಹೋಗಿ ಒಂದು ಸರಿ ಚೆಕ್ ಮಾಡಿ ನೋಡಿ. ಆ ಸ್ಯಾರಿ ಡ್ರೇಪಿಂಗ್ ಆಗಲಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತೊಗೊಂಬರ್ಬೇಕು ಗಂದಿಗೆ ಅಂಗಡಿಯಿಂದ, ಆ ಥರ ಎಲ್ಲ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸರಿ ಹೋಗಿ ನೋಡಿ. ಇಷ್ಟೇ ಸೇ ನಮ್ಮದು ಏಕಾದಶಿ ಹಬ್ಬ ಲಾಗು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾಯಿದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Okay, bye, take care.